ಎಲ್ಲರಿಗೆ ನಮಸ್ಕಾರ. ನಮ್ಮ ಹೆಸರು ಅಂಬರೀಷ್ ಅಂತೇಳಿ, ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು ಜಕ್ಕಲದಿನ್ನಿ ಗ್ರಾಮ. ನಮಗೇನಪ್ಪ ಅಂದ್ರೆ ಕುತ್ತಿಗೆ ನೋವು, ಕೈ ನೋವು, ಬೆನ್ನು ನೋವು ಜಾಸ್ತಿ ಇತ್ತು. 2 ವರ್ಷದಿಂದ ಹಾಸ್ಪಿಟ್ಲಿಗೆ ತೋರಿಸಿ ತೋರಿಸಿ ಸಾಕಾಯಿತು. ಡಾಕ್ಟ್ರ್ ಏನಂದ್ರೆ ಆಪ್ರೇಷನ್ ಅಂದ್ರೆ ಆಪ್ರೇಷನ್ ಅಂದ್ರೆ ನಮಗೆ ಬುಗುಲಾಯ್ತು. ಹಂಗಾಗಿ ಫೇಸ್ಬುಕ್ಕಿನಲ್ಲಿ BBETTER ಕಂಪ್ನಿಯವರ ಈ ಮಾತ್ರೆಯನ್ನು ಆರ್ಡ್ರ್ ಮಾಡಿದ್ವಿ. ಇದು ಆರ್ಡ್ರ್ ಮಾಡಿದ ನಂತರ ಇದು ಊಟ ಮಾಡಿ, ಬೆಳಗ್ಗೆ ನಾಷ್ಟ ಮಾಡಿ ಇದು ಒಂದು ಬಿಸಿ ನೀರಿನಿಂದ ತಗೋಬೇಕು. ಮತ್ತು ಊಟ ಮಾಡಿ ರಾತ್ರಿಯೂ ಬಿಸಿ ನೀರಿನಲ್ಲಿ ಇದು ಒಂದು ಇದು ಒಂದು. ಹಂಗಾಗಿ ಇದು ಆಯಿಲು ಬಿಸಿ ನೀರಿನಲ್ಲಿ ಬೆಚ್ಚಗೆ ಮಾಡಿ ಬೆನ್ನಿಗೆ ಹಾಕಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿ ಬೆಳಗ್ಗೆ ಬಿಸಿ ನೀರಿನಿಂದ ಜಳಕ ಮಾಡ್ಬೇಕು. ಹಂಗಾಗಿ ನಮಗೆ ಭಾಳ ರಿಲೀಫ್ ಆಗ್ಯದ. ಒಂದು ತಿಂಗಳಲ್ಲಿ ರಿಲೀಫ್ ಆಗ್ಯದ. ಹಂಗಾಗಿ ಇವು ಕಂಟಿನ್ಯೂ ಮಾಡಕ್ಕೆ ಹಚ್ಚೀವಿ. ಎಲ್ಲ ಗಿಡ ಮೂಲಿಕೆಯಿಂದ ತಯಾರಾದವು. ಇದ್ರ ಸೈಡ್ ಎಫೆಕ್ಟ್ ಏನಿಲ್ಲ. ಇದು ಯಾರಾದರೂ ಯೂಸ್ ಮಾಡ್ಬೋದು. ಬೆನ್ನು ನೋವು, ಕುತ್ತಿಗೆ ನೋವು, ಈ ಮಾತ್ರೆ ಯಾರಾದರೂ ಯೂಸ್ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಇದನ್ನು ಎಲ್ಲರೂ ಯೂಸ್ ಮಾಡಿರಿ ಅಂತೇಳಿ ಇದು BBETTER ಕಂಪ್ನಿಯವರಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಿದ್ದೇವೆ.